DUSHYANT SCIENTIFICVAASTU ಗೂಗಲ್ ಮಾಡಿದ್ರೆ ನಾನು ನಿಮ್ಗೆ ಸಿಗ್ತೇನೆ. ನೋಡಿ, ಮನೆಯ ಹಂತ ಹಂತವನ್ನು ನೆಲ ಮಾಡಿ, ಮೊದಲನೇ ಮಾಡಿ, ಎರಡನೇ ಮಾಡಿ, ಮೂರನೇ ಮಾಡಿ, ಥರ್ಡ್ ಫ್ಲೋರ್ ಆದಮೇಲೆ ಟೆರಸ್, ರೂಫ್ ಟಾಪ್ನವರೆಗೂ ಪ್ರತಿ ಹಂತವನ್ನು ಶೂನ್ಯದಿಂದ ಶುರು ಮಾಡಿ ಮತ್ತು ಅಲ್ಲಿ ಸಮಸಂಖ್ಯೆ ಬೆಸ ಸಂಖ್ಯೆಯನ್ನು ಪರಿಗಣನೆ ಮಾಡಿ, ಸಮಸಂಖ್ಯೆ ಬಂದಾಗ ಅದಕ್ಕೆ ಏನು ಬೇಕು ಅದನ್ನು ಮಾಡೋದು, ಬೆಸ ಸಂಖ್ಯೆ ಸಿಕ್ಕಾಗ ಸಂತೋಷಪಟ್ಟು ಲಾಭದಲ್ಲಿದೆಂದು ನಾವು ಹುರಿದುಂಬಿಸುತ್ತಾ ಮುಂದಕ್ಕೆ ಹೋಗೋದನ್ನು ಲೆಕ್ಕಾಚಾರಗಳನ್ನು ನಿಮಗೆ ತಿಳಿಸಲಿಕ್ಕೆ ಈ ಒಂದು ವಿಡಿಯೋ ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ಪ್ರತಿ ಹಂತವನ್ನು ದೀರ್ಘವಾಗಿ ವಿವರಿಸುತ್ತಾ ನಿಮ್ಮ ಮುಂದೆ ಇದನ್ನು ಸಾಬೀತು ಮತ್ತು ಪ್ರಸ್ತಾವನೆ ಮಾಡೋಕ್ಕೆ ತಂದಿಟ್ಟಿದ್ದೇನೆ. ಹಾಗಾಗಿ ನೋಡೋಣ, ಶುರು ಮಾಡೋಣ. ಪೇಪರ್ ಪೆನ್ ಇಟ್ಕೊಳ್ಳಿ.
ಮೆಟ್ಲು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಇದು ಹದಿಮೂರು.
ಟರ್ನ್ ಆಗ್ತಾರೆ ಅವರು ಅಷ್ಟೇ, ಇಲ್ಲಿ ಕನ್ಫ್ಯೂಸ್ ಆಗೋದು ಬೇಡ. ಫೈನಲ್ ಏನಿದೆ ಅದೇ ಲೆಕ್ಕ ತೊಗೊಳೋಣ. ಇದು ಹದಿಮೂರಿಂದ ಕಂಟಿನ್ಯೂ ಆಗ್ತಿದೆ, ಹದಿಮೂರಿಂದ ಇದು ಹದಿನೆಂಟಕ್ಕೆ ರೀಚ್ ಆಗುತ್ತೆ. ಮೊದಲನೇ ಮಾಡಿ ಏಯ್ಟೀನ್ಗೆ ರೀಚ್ ಆದಾಗ ಅದರದ್ದು ಒಂದು ಲೆಕ್ಕಾಚಾರನ ನಿಮ್ಗೆ ತಿಳಿಸ್ತೇನೆ. ಈಗ ಅವರು ಅದನ್ನು ಕಂಟಿನ್ಯೂ ಮಾಡ್ತಾರೆ. ಕಂಟಿನ್ಯೂ ಮಾಡುವ ಟರ್ನ್ ಆಗೋದನ್ನ ಅದು ವಿವರಣೆ ಮಾಡ್ತಾರೆ. ನಿಮ್ಮ ಗಮನಕ್ಕೆ ಹಂತ ಹಂತ ಇರಲಿ, ಪೇಪರು ಪೆನ್ ಇಟ್ಕೊಂಡು ಬರ್ಕೊಂಡೋಗಿ.
ಈಗ ಟರ್ನ್ ಹೊಡೆದ್ರೆ ಹದಿನಾಲ್ಕು, ಇದು ಹದಿನೈದು, ಇದು ಹದಿನಾರು, ಇದು ಹದಿನೇಳು, ಇದು ಹದಿನೆಂಟು. ಇಲ್ಲಿಗೆ ಇದು ಕ್ಲೋಸ್ ಆಗುತ್ತೆ.
ಮೊದಲನೇ ಮಹಡಿಯ ಹಣೆಬರ ಹದಿನೆಂಟು ಮೆಟ್ಟಲು, ಅಂದರೆ ಇದು ಸಮಸಂಖ್ಯೆ ಆಗಿರೋದ್ರಿಂದ ನಷ್ಟಕ್ಕೆ ನಮ್ಮ ಮೊದಲನೇ ಮಾಡಿ ಬಂದಿದೆ. ಹೇಗಪ್ಪ ಪರಿಹಾರ ಮಾಡೋದು? ಈ ಒಂದು ಮನೆಯ ಈ ಹಂತವನ್ನು ನಾವು ಸಿಮೆಂಟ್ ಕೆಲಸ ಮಾಡುವವ್ರನ್ನ, ಗಾರೆ ಕೆಲಸದವ್ರು ಮಾಡಿ ತಾಂತ್ರಿಕ ವರ್ಗವನ್ನು ಸರಿಯಾಗಿ ಪರಿಶೀಲಿಸಿ, ನೀವು ಪ್ರಯೋಗ ಮಾಡಬಾರ್ದು. ಬದಲಿಗೆ ನೀವು ಕೆಲಸ ಮಾಡುವಂಥವ್ರನ್ನ ಕರೆಸಿ ಅವರ ಅನುಭವವನ್ನು ತಗೊಂಡು ಅನುಭವದಿಂದ ಈ ಮನೆಗೆ ಲಾಭದ ಲೆಕ್ಕದಲ್ಲಿ ಹದಿನೇಳಾಗಲಿ ಅಥವಾ ಹತ್ತೊಂಬತ್ತಾಗಲಿ ವ್ಯವಸ್ಥಿತವಾಗಿ ಯಾವುದೇ ಒಂದು ತೊಂದರೆ ಆಗದೆ, ಡ್ಯಾಮೇಜ್ ಮಾಡದೆ ತುಂಬ ಅಲಂಕೃತವಾಗಿ ಮಾಡಿದ್ದಲ್ಲಿ ಮನೆಯ ಮೊದಲನೇ ಮಾಡಿ ಹಣೆ ಬರ ನಷ್ಟದಿಂದ ಲಾಭಕ್ಕೆ ಹದಿನೇಳು ಮೆಟ್ಟಲಾಗಲಿ ಅಥವಾ ಹತ್ತೊಂಬತ್ತು ಮೆಟ್ಟಲಲ್ಲಿ ಪರಿಹಾರವನ್ನು ನಾವು ಮಾಡಿಕೊಳ್ಳಬಹುದು. ಇದು ಮೊದಲನೇ ಮಾಡಿಯ ವಿಷಯ ಮುಗಿಯಿತು. ಇನ್ನು ಈ ಮೊದಲನೇ ಮಾಡಿ ಆದಮೇಲೆ ಮತ್ತೆ ಶೂನ್ಯದಿಂದ ಮೊದಲನೇ ಮಾಡಿಯಿಂದ ಎರಡನೇ ಮಾಡಿಯ ಮೊದಲನೇ ಒಂದು ಲೆಕ್ಕಾಚಾರವನ್ನು ಹೇಳಿಕೊಳ್ಳೋಣ. ಇದೇ ಲೆಕ್ಕದಲ್ಲಿ ನಾವು ಮುಂದುವರಿಯೋಣ. ಈ ಒಂದು ಹೊರತುಪಡಿಸಿ ಕನ್ಫ್ಯೂಸ್ ಮಾಡಿಕೊಂಡು ಮುಂದುವರಿಬಾರ್ದು, ದಯಮಾಡಿ.
ನೆಕ್ಸ್ಟು ಇಲ್ಲಿಗೆ ಬಂದರೆ ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಇಲ್ಲಿಗೆ ಇದು ಹದಿನೇಳನೇದು
ಹದಿನೇಳು ಲಾಭಕ್ಕೆ ಇದೆ. ಇಲ್ಲಿ ಬದಲಾವಣೆ ಬೇಡ, ಇಲ್ಲೂ ಮುಂದುವರಿಯಲಿ. ಇದು ಬದಲಾವಣೆಯ ಲೆಕ್ಕಕ್ಕೆ ಇಲ್ಲ. ಹಾಗಾಗಿ ಇದು ಬೆಸ ಸಂಖ್ಯೆ ಇರೋದ್ರಿಂದ ಇದರ ಲಾಭಕ್ಕೆ ನಾವು ಅನುಗುಣವಾಗಿ ಕೆಲಸವನ್ನು ಮುಂದುವರಿಯೋಣ. ಎರಡನೇ ಮಾಡಿಯ ವಿಷಯ ಮುಗಿಯಿತು, ಮರೆತುಬಿಡಿ. ಮೊದಲನೇದು ಆಯಿತು, ಎರಡನೇದು ಆಯಿತು. ನೆಕ್ಸ್ಟು ಕ್ಲೈಮ್ ಮಾಡೋದನ್ನು ಲೆಕ್ಕಾಚಾರ ನೋಡಿಕೊಂಡು ಮುಂದುವರಿಯೋಣ. ಹಾಗಾಗಿ ಇಲ್ಲಿಂದ ವಿಷಯ ಮುಗೀತು. ನೆಕ್ಸ್ಟು ಶೂನ್ಯದಿಂದ ಶುರು ಮಾಡೋಣ. Second floor completed.
Passage ಬರುತ್ತೆ. ಇದು ಬಂದು ಸೆಕೆಂಡ್ ಫ್ಲೋರು.
ನೆಕ್ಸ್ಟು ಶೂನ್ಯದಿಂದ ಶುರು ಮಾಡೋಣ. ರೆಡಿಯಾಗಿ ಪೇಪರ್ ಪೆನ್ ಇಟ್ಕೊಳ್ಳಿ.
ಈಗಿದು ಮೆಟ್ಲು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಆಮೇಲೆ ಈ ಕಡೆ ತೆಗೆದ್ರೆ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು.
ಮೂರನೇ ಮಾಡಿಯ ಲೆಕ್ಕಾಚಾರ ಕೂಡ ಹದಿನೈದು ಇರೋದ್ರಿಂದ, ಇದು ಬೆಸ ಸಂಖ್ಯೆ ಇರೋದ್ರಿಂದ ಇದು ಲಾಭ ಸ್ಥಾನಕ್ಕೆ ಇದೆ. ಇಲ್ಲಿ ಯಾವುದೇ ಒಂದು ಬದಲಾವಣೆಗಳು ಬೇಡ, ಮತ್ತು ಬದಲಾವಣೆಯ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದು ನೆಲಮಾಡಿಯಿಂದ ಮೊದಲನೇ ಮಾಡಿಗೆ ಒಂದು ಸಮಸಂಖ್ಯೆ ಇರುವುದನ್ನು ಬೆಸಕ್ಕೆ ತಂದು ನಿಲ್ಲಿಸಿ ನಮ್ಮ ಕಾರ್ಯವನ್ನು ಲಾಭಕ್ಕೆ ತಂದು ನಿಲ್ಲಿಸಿದಲ್ಲಿ ಮನೆಯ ದಿಕ್ಕೇ ಬದಲಾಗುತ್ತದೆ. ಹಾಗಾಗಿ ಪೇಪರು ಪೆನ್ ಇಟ್ಕೊಂಡು ಲೆಕ್ಕಾಚಾರನ ಮುಂದುವರಿಸ್ಕೊಳ್ಳಿ. ಮೂರನೇ ಫ್ಲೋರ್ನ ಲೆಕ್ಕಾಚಾರವನ್ನು ಮುಗಿದ ನಂತರ ನಾವು ನೆಕ್ಸ್ಟು ಲೆಕ್ಕ ಹಾಕುವುದೇ ಟೆರೆಸ್ಗೆ ಹೋಗೋದು. ಅಂದರೆ ಲಾಸ್ಟು ರೂಫ್ ಟಾಪ್ ಅಂತ ಹೇಳ್ತಾರಲ್ಲ, ಹಂತ ಹಂತವಾಗಿ ಸ್ನೇಹಿತರೆ ನಿಮಗೆ ಸಮಾಧಾನದಲ್ಲಿ ನೀವು ಕಲ್ತ್ಕೊಬೇಕಂತ ನಿಮ್ಮ ನಿಮ್ಮ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ದ್ವಂದ್ವದಿಂದ ದೂರ ಆಗಲಿ ಅಂತ ಈ ಲೆಕ್ಕಾಚಾರ ತೋರಿಸ್ತಿದ್ದೇನೆ. ಲಾಸ್ಟ್ ಫ್ಲೋರ್ದು ಲೆಕ್ಕಾಚಾರ ಶೂನ್ಯದಿಂದ ಶುರುವಾಗುತ್ತೆ. ಹಾಗಾಗಿ ಪೇಪರು ಪೆನ್ ಇಟ್ಕೊಂಡು ಶುರು ಮಾಡೋಣ. ಕೌಂಟಿಂಗ್ ಸ್ಟಾರ್ಟ್ ಆಗುತ್ತೆ, ನೋಡ್ಕೊಳ್ಳಿ, ಶುರು ಮಾಡೋಣ.
ಇನ್ನು ಟೆರೆಸ್ಗೆ ಹೋಗ್ಬೇಕಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಇದು ಹದಿನಾಲ್ಕು, ಹದಿನೈದು, ಹದಿನಾರು, ಇದು ಹದಿನೇಳು. ಇಲ್ಲಿಗೆ
ಹದಿನೇಳು ಲಾಭಕ್ಕೆ ಇದೆ. ಟೆರಸ್ ರೂಫ್ ಟಾಪ್ ಬದಲಾವಣೆ ಬೇಡ ಸ್ನೇಹಿತರೆ. ನೆಲಮಾಡಿಯಲ್ಲಿಂದ ಮೊದಲನೇ ಮಾಡಿಗೆ ಬರುವಾಗ ಹದಿನೆಂಟು ಸಿಕ್ಕಿದ್ದಕ್ಕೆ ಅದನ್ನು ಹತ್ತೊಂಬತ್ತು ಅಥವಾ ಹದಿನೇಳು ಮಾಡಿ ಎಂದು ಹೇಳಿರುವೆ. ಸದಾ ನೀವು ಬೆಸ ಸಂಖ್ಯೆ ಬೆಸ ಸಂಖ್ಯೆಯಲ್ಲಿ ಲೆಕ್ಕಾಚಾರವನ್ನು ಲಾಭಕ್ಕೆ ತಂದು ನಿಲ್ಲಿಸ್ಕೊಳ್ಳೋ ಒಂದು ಪರಿಯನ್ನು ತೋರಿಸಿದ್ದೇನೆ. ಕೆಳಗಿನ ಮಾಡಿಯಲ್ಲಿ ಒಂದು ಬದಲಾವಣೆ ಮಾಡಿದ್ದಲ್ಲಿ ಮಿಕ್ಕಿದ ಯಾವುದೇ ಒಂದು ರೂಫ್ನ ಬದಲಾವಣೆ ಬೇಡ. ಹಾಗೂ ನಿಮಗೆ ಹಂತ ಹಂತವಾಗಿ ಶೂನ್ಯದಿಂದ ಶುರು ಮಾಡಿ ಪ್ರತಿ ಹಂತಕ್ಕೆ ಕೊನೆಗೊಳಿಸುವುದು, ಮತ್ತು ನೆಕ್ಸ್ಟ್ ಫ್ಲೋರ್ಗೆ ಇನ್ನೊಂದು ಶೂನ್ಯದಿಂದ ಶುರು ಮಾಡಿ ನೆಕ್ಸ್ಟ್ ಹಂತಕ್ಕೆ ಮಾಡೋದು, ಮತ್ತು ಅಲ್ಲಿ ಬದಲಾವಣೆ ಬೇಕಿದ್ದಲ್ಲಿ ಯಾವ ರೀತಿ ನಾವು ತಿದ್ದುಪಡಿಯನ್ನು ತಾಂತ್ರಿಕವಾಗಿ ಅಥವಾ ಗಾರೆ ಕೆಲಸ, ಸಿಮೆಂಟ್ ಕೆಲಸ ಮಾಡೋರನ್ನ ಕರೆಸ್ಕೊಂಡು ಒಂದು ಒಪಿನಿಯನ್ ತಗೊಂಡು ಮಾಡುವುದನ್ನು ನಿಮಗೆ ನಾನು ತಿಳಿಸಿದ್ದೇನೆ. ಈ ಒಂದು ವಿಡಿಯೋ ಸಾಕು ನಿಮಗೆ ಬದಲಾವಣೆ ನೋಡಲಿಕ್ಕೆ. ಹಿಂದೆ ಆತ್ಮಾವಲೋಕನ ಮಾಡಿಕೊಳ್ಳೋಣ. ಮನೆಗೆ ಎರಡೆರಡು ಮೂರು ಮೂರು ಮಾಡಿ ಮನೆಗಳಿರ್ತವೆ, ಒಂದು ಮಾಡಿನೂ ಮನೆ ಇರುತ್ತೆ. ತಪ್ಪುಗಳಿದ್ದರೆ ತಿದ್ಕೊಳ್ಳೋಣ. ಇಮಿಡಿಯೇಟು ಇವತ್ತು ಇದೊಂದು ವಿಡಿಯೋ ನೋಡಿಕೊಂಡು ಸಮಾಧಾನದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ನನಗೆ ಕಳಿಸ್ಕೊಡಿ. ನೀವು ಮನೆಯನ್ನು ತಿದ್ದುಪಡಿ ಮಾಡಿಕೊಂಡ್ರೆ ಸಾಕು, ಮನೆ ನೆಮ್ಮದಿಯಾಗುತ್ತೆ. ಒಂದು ಮೆಟ್ಟಲಿಂದ ಎಷ್ಟೋ ಲಾಭಗಳು ಬರುತ್ತೆ. ಹಾಗಾಗಿ ನೀವೆಲ್ಲರೂ ಬದಲಾವಣೆ ಆಗ್ತೀರಾ, ಭಾಳ ಶೀಘ್ರವಾಗಿ ಆಗ್ತೀರಾ. ಹೆಚ್ಚು ಹೆಚ್ಚು ಜನಗಳು ಇದನ್ನು ನೋಡಿ ತಲುಪ್ಕೊಳ್ಳಿ, ಒಳ್ಳೆಯದಾಗಲಿ. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ. ಒಂದು.